ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರು ಇಲ್ಲ ಮಹಾಮಹಿಮ ಸಂಗನ ಬಸವಣ್ಣನವರು. ಯಮಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಗುಹೇಶ್ವರ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ.
ಎಲ್ಲ ಎಲ್ಲರೂ ಬರ್ತಾರೆ.
ಬಾಬು.
ಬರ್ತಾರೆ.
ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಪೂಜ್ಯರು ಹಾಗೂ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ಪೂಜ್ಯರ ದಿವ್ಯ ಸಾನ್ನಿಧ್ಯ ಮಾರ್ಗದರ್ಶನದಲ್ಲಿ ಭಾಲ್ಕಿಯಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ನಾಲ್ಕನೇ ಜಯಂತಿ ಉತ್ಸವ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಏಪ್ರಿಲ್ ಮೂರು ದಿವಸಗಳ ಕಾಲ ಈ ಒಂದು ಜಯಂತಿ ಉತ್ಸವದ ಕುರಿತಂತೆ ಎಲ್ಲ ಕಾರ್ಯಕ್ರಮಗಳ ಕುರಿತು ಈ ಒಂದು ಎಲ್ಲರಿಗೂ ಮಾಹಿತಿಯನ್ನ ಮುಟ್ಬೇಕನ್ನುವಂತ ದಿಶೆಯಲ್ಲಿ ಆಯೋಜಿಸಿರ್ತಕ್ಕಂತಹ ಪತ್ರಿಕಾಗೋಷ್ಠಿ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಪೂಜ್ಯರಿಗೂ ಜೊತೆಗೆ ತಮಗೆಲ್ಲರಿಗೂ ಈಗ ಸ್ವಾಗತವನ್ನ ಕೋರುವುದರೊಂದಿಗೆ ಈ ಸುದ್ದಿಗೋಷ್ಠಿಯನ್ನ ಪತ್ರಿಕಾಗೋಷ್ಠಿಯನ್ನ ಆರಂಭಿಸಲಾಗುತ್ತೆ. ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಅಮಿತ್ ಅಷ್ಟೂರೆ ಸರ್ ಅವರು ಇದೀಗ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಿಮ್ಗೆ ಕೊಟ್ಟಿದ್ದೇವಲ್ಲ.
ವಿಶ್ವಗುರು ಬಸವ ತಂದೆಯನ್ನು ಹೃದಯದಲ್ಲಿ ಸ್ಮರಿಸುತ್ತಾ ಚನ್ನಬಸವ ಪಟ್ಟದೇವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇನೆ. ಹಾಗೂ ಪಟ್ಟದೇವರು ಹಾಗೂ ಗುರು ಬಸವ ಪಟ್ಟದೇವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇನೆ.
ಒಂದ್ ಎರಡು ಮೂರು ಪೇಪರ್ ಅವ ತಗೋರಿ, ನಾ ಇದ್ದಸ್ ಕೊಟ್ಟಿದ್ದೆ.
ಇಲ್ಲಿ ಬಂದಿರುವಂತಹ ಎಲ್ಲ ಪತ್ರಕರ್ತ ಬಂಧುಗಳು ಹಾಗೂ ಗೆಳೆಯರು, ಬಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಅಕ್ಕನ ಮಹಾರಾಜರವರು, ಎಲ್ಲರಿಗೂ ಶರಣು ಶರಣಾರ್ಥಿ. ನಿಮಗೆಲ್ಲ ಗೊತ್ತಿರುವಂತೆ ಏಪ್ರಿಲ್ ಮೂವತ್ತು ತಾರೀಕಿಗೆ ಬಸವಣ್ಣನವರ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ತಾವೆಲ್ಲರೂ ಅದರಲ್ಲಿ ತನು ಮನ ಧನದಿಂದ ಪಾಲ್ಗೊಳ್ಬೇಕಂತಂದು ನಾನು ಎಲ್ಲರಲ್ಲಿ ಕೋರುತ್ತೇನೆ. ಅದೇ ರೀತಿ ಹೋದ ವರ್ಷ ಹೇಗೆ ಕಾರ್ಯಕ್ರಮ ಅಪ್ಪರ ನೇತೃತ್ವದಲ್ಲಿ ಹೇಗೆ ಆ, ಒಂದು ಉನ್ನತ ಮಟ್ಟಕ್ಕೆ ಏರಿತು. ಈ ಸಲನೂ ಅದಕ್ಕಿಂತ ಜಾಸ್ತಿ ನಾವು ಬಸವ ಜಯಂತಿ ಕಾರ್ಯಕ್ರಮವನ್ನು ಹರ್ಷೋಲ್ಲಾಸದಿಂದ ಎಲ್ಲರೂ ಚೆನ್ನಾಗಿ ಮಾಡಿಕೊಂಡು ಹೋಗೋಣ ಅಂತಂದು ತಮಗೆ ಕಳಕಳಿ ವಿನಂತಿಯನ್ನು ಮಾಡುತ್ತೇನೆ. ಇದರಲ್ಲಿ ಯಾವುದೇ ಥರದ ನಮ್ಮ ನಮ್ಮಲ್ಲಿ ಯಾವುದೇ ಥರದ ಒಂದು ಮನಸ್ತಾಪ ಮಾಡಿಕೊಳ್ಳಲಾರದೆ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಆಚರಿಸೋಣ ಎಂದು ತಮ್ಮಲ್ಲಿ ಇನ್ನೊಮ್ಮೆ ಪ- ಆ, ಹಾ, ವಿನಂತಿಸುತ್ತೇನೆ. ಹಾಗೂ ಇಲ್ಲಿ ನ- ಬಂದಿರುವಂಥ ಎಲ್ಲ ಪತ್ರಕರ್ತರಿಗೂ, ಬಸವ ಸಮಿತಿ ಎಲ್ಲ ಸದಸ್ಯರಿಗೂ, ಅಕ್ಕನ ಬಳಗದವರಿಗೂ, ಅಪ್ಪವರಿಗೂ ಎಲ್ಲರಿಗೂ ನನ್ನ ವತಿಯಿಂದ ಹಾಗೂ ಹಿರೇಮಠ ಸಂಸ್ಥಾನ ವತಿಯಿಂದ, ಬಸವ ಸಮಿತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿ, ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪ್ರತಿ ವರ್ಷದಂತೆ ಭಾಲ್ಕಿಯಲ್ಲಿ ಬಸವ ಜಯಂತಿ ಉತ್ಸವ ಸಮಿತಿ ವತಿಯಿಂದ ಬಹಳ ಅದ್ಧೂರಿಯಾಗಿ ನಡೀತಕ್ಕಂಥ ಈ ಬಸವ ಜಯಂತಿ ಉತ್ಸವದ ಸ್ವಾಗತ ಸಮಿತಿ ಗೌರವಾಧ್ಯಕ್ಷರಾದ ಡಾಕ್ಟರ್ ಅಮಿತ್ ಅಷ್ಟೂರಿ ಅವರೇ, ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಿವು ಲೋಖಂಡೆ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಇಡೀ ಪ್ರಪಂಚನೇ ಭಾರತ್ ಕಡೆ ನೋಡ್ತಾ ಇದೆ. ಕಾರಣ ಅಂತಂದ್ರೆ ಬಸವಣ್ಣವ್ರು ಕೊಟ್ಟಂತ ಈ ಮೌಢ್ಯ, ಮೂಢನಂಬಿಕೆ, ಕಂದಾಚಾರ, ಇದರದ್ದು ಒಂದು ನಡೀತಕ್ಕಂಥ ಒಂದು ಜಾತಿ ಜಾತಿಯಲ್ಲಿ ಮೇಲು ಕೀಳು ಅಂತಕ್ಕಂಥ ಏನಿದು ಇತ್ತು, ಹೆಣ್ಣಿಗೆ ಕೇವಲ ನಾಲ್ಕು ಗೋಡಿಗೆ ಸೀಮಿತ ಇತ್ತು, ಇಂಥದ್ದೆಲ್ಲ ವಿರುದ್ಧ ಅದಕ್ಕೆ ನ್ಯಾಯವನ್ನ ಒದಗಿಸಿ ಜಗತ್ತಿಗೆ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಕೊಟ್ಟವರು ಅದು ಜಗಜ್ಯೋತಿ ಬಸವಣ್ಣವರು. ಅವ್ರ ಜಯಂತಿ ಅಂದ್ರೆ ಇದು ಮಾನವೀಯ ಮೌಲ್ಯ ಉಳ್ತಕ್ಕಂಥ ಜಯಂತಿ. ಈ ಜಯಂತಿಯನ್ನ ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಭಾಲ್ಕಿ ಬಸವ ಜಯಂತಿ ಉತ್ಸವ ಸಮಿತಿ ವತಿಯಿಂದ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ರಾಜ್ಯ ಸರ್ಕಾರಕ್ಕೆ ಎದ್ರ ಸಲಕಂದ್ರೆ ಮೊಟ್ಟ ಬಸವಣ್ಣವ್ರ ಲಿಂಗೈಕ್ಯ ಆಗಿರ್ತಕ್ಕಂಥ ಸ್ಥಳ ಆಗಿರ್ತಕ್ಕಂಥ ಕೂಡಲ ಸಂಗಮದಲ್ಲಿ ಸರ್ಕಾರದ ವತಿಯಿಂದ ಬಸವ ಜಯಂತಿ ಆಚರಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರಕ್ಕೆ ಅಭಿನಂದನೆಗಳು. ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋದು ಎದ್ರ ಸಲುವಾಗಿ ಅಂದ್ರೆ, ನಮ್ಮ ಭಾರತ ದೇಶ ಸ್ವಾತಂತ್ರ್ಯಗೊಂಡು ಇಷ್ಟು ವರ್ಷಗಳ ನಂತರ ಮೊಟ್ಟ ಮೊದಲನೇ ಸರ್ತಿ ಪಾರ್ಲಿಮೆಂಟದಲ್ಲಿ ಬಸವಣ್ಣವರ ಒಂದು ಮೂರ್ತಿಗೆ ಪುಷ್ಪವೃಷ್ಟಿ ಮಾಡಿ ಅಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅಲ್ಲಿ ಸ್ಪೀಕರ್ ಆಗಿರ್ತಕ್ಕಂಥ ಓಂ ಬಿರ್ಲಾ ಅವ್ರ ಕಡೆಯಿಂದ ಅಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರಿಗೂ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಈ ಪತ್ರಿಕಾ ಉದ್ದೇಶ ಇಲ್ಲಿ ಕರೆದಿದ್ದೇನು ಅಂತಂದ್ರೆ, ಪ್ರತಿ ವರ್ಷ ಭಾಲ್ಕಿಯಲ್ಲಿ ಪರಮ ಪೂಜ್ಯ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ಮಾರ್ಗ, ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಒಂದು ದಿವ್ಯ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ಬಸವ ಜಯಂತಿ ಉತ್ಸವವನ್ನು ಬಹಳ ಅದ್ಧೂರಿಯಾಗಿ ಭಾಲ್ಕಿಯಲ್ಲಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಈ ವರ್ಷ ಕೂಡ ಇದು ಅತಿ ಯಶಸ್ವಿ ಆಗಬೇಕು. ಇದರಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ನಾನು ಬಸವ ಜಯಂತಿ ಉತ್ಸವ ಸಮಿತಿಯಿಂದ ಎಲ್ಲ ಬಸವ ಅಭಿಮಾನಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಿನಾಂಕ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನ ಕಾರ್ಯಕ್ರಮ ನಡೀತದೆ. ಇಪ್ಪತ್ತೆಂಟನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆ ತನಕ ನಡೀತದೆ. ಇಪ್ಪತ್ತೊಂಬತ್ತನೇ ತಾರೀಕು ಕೂಡ ಆರು ಗಂಟೆಯಿಂದ ಎಂಟು ಗಂಟೆ ತನಕ ಎರಡು ತಾಸು ಅಲ್ಲಿ ಸಂಗೀತ, ಉಪನ್ಯಾಸ, ವಿವಿಧ ಸಾಧನೆ ಮಾಡಿದವರನ್ನ ಗೌರವಿಸ್ತಕ್ಕಂಥ ಒಂದು ಕಾರ್ಯ ಎರಡು ದಿನಗಳ ಕಾಲ ಇಲ್ಲಿ ನಡೀತದೆ. ಮೂವತ್ತನೇ ತಾರೀಕು ಸರಿಯಾಗಿ ಎಂಟು ಗಂಟೆಗೆ ಬಸವೇಶ್ವರ ವೃತ್ತದಲ್ಲಿ ಶಟಸ್ಥಲ ಧ್ವಜ ನಡೀತದೆ. ಮಧ್ಯಾಹ್ನ ಮೂರು ಗಂಟೆಗೆ ಭಾಲ್ಕಿ ಹಿರೇಮಠದಿಂದ ಬಸವೇಶ್ವರ ಸರ್ಕಲ್ವರೆಗೆ ಭವ್ಯವಾಗಿ ಮೆರವಣಿಗೆಯನ್ನು ಸಾಗ್ತದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಪಾಲ್ಗೊಂಡು ಈ ಬಸವ ಜಯಂತಿಯನ್ನ ಯಶಸ್ವಿ ಮಾಡಬೇಕು. ಮತ್ತು ಪ್ರತಿ ವರ್ಷ ನಾವು ಒಂದು ಸ್ವಾಗತ ಸಮಿತಿ ಅಂತ ಮಾಡಿಕೊಂಡು ಹೋದ ಸರ್ತಿ ಡಾಕ್ಟರ್ ಅಮಿತ್ ಅಷ್ಟೂರಿ ಅವರು ಅಧ್ಯಕ್ಷತೆಯಲ್ಲಿ ಬಹಳ ಯಶಸ್ವಿಯಾಗಿದೆ. ಹಿಂದಿನವರು ಕೂಡ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಅದರ ನಂತರ ಅಷ್ಟೂರಿಯವರು ಹೋದ ಸರ್ತಿ ಲೋಕಸಭಾ ಚುನಾವಣೆ ಇರೋದ್ರಿಂದ ಇದ್ದಿದ್ದ ಸಲುವಾಗಿ ಅವರನ್ನು ನಾವು ನೇಮಕ ಮಾಡಿದ್ದೀವಿ. ಈ ಸರ್ತಿ ಶಿವು ಲೋಖಂಡೆ ಅಣ್ಣನವರನ್ನ ಇಲ್ಲಿ ಈ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಅವರೆಲ್ಲರ ಒಂದು ಪರಿಶ್ರಮ ಹಾಗೂ ಎಲ್ಲರ ಇದ್ರಾಗ ಸಕ್ರಿಯವಾಗಿ ಅದು ಎಲ್ಲ ರೀತಿಯಿಂದ ದಾಸೋಹದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತದೆ. ಇದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾನೆಲ್ಲ ಮಹನೀಯರನ್ನ, ಎಲ್ಲ ಬಸವ ಅಭಿಮಾನಿಗಳನ್ನ ನಾನು ಬಹಳ ಪ್ರೀತಿಯಿಂದ ಮನವಿ ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವಗುರು ಬಸವಣ್ಣನವರ ಎರಡುನೂರ ತೊಂಬತ್ನಾಲ್ಕನೇ ಜಯಂತಿ ಉತ್ಸವ ಕಾರ್ಯಕ್ರಮದ ನಿಮಿತ್ತ ಇವತ್ತು ಪೂಜ್ಯ ಅಪ್ಪಾಜಿಯವರ ಸಾನ್ನಿಧ್ಯದಲ್ಲಿ ವಿಶ್ವಗುರು ಬಸವಣ್ಣನವರ ಜಯಂತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತೇಳಿ ಇವತ್ತು ನಾವೆಲ್ಲ ಸೇರಿದ್ದೇವೆ. ಎಲ್ಲ ಪತ್ರಿಕಾ ಬಾಂಧವರಿಗೆ ನಾವು ವಿಶೇಷವಾಗಿ ಪತ್ರಿಕಾ ಬಾಂಧವರು ಯಾವಾಗ ಕರೆದ್ರೂ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಒಗ್ಗೂಡಿ ಬರ್ಕೊಂಡು ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳಿ, ಹಾಗೂ ವಿಶ್ವಗುರು ಬಸವಣ್ಣನವರ ಜಯಂತಿಯ ಪೂರ್ವಭಾವಿ ಸಭೆ ಎರಡು ಮೂರು ಸರಿ ಮಾಡಲಾಗಿದೆ. ಭಾಳ ಒಳ್ಳೆಯ ರೀತಿಯಿಂದ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ನಾನು ವಿಶೇಷವಾಗಿ ಈ ಭಾಲ್ಕಿ ಕ್ಷೇತ್ರದ ಸಚಿವರಾಗ್ತಕ್ಕಂಥ ಈಶ್ವರ್ ಖಂಡ್ರೆಯವರಾಗಲಿ, ಸಾಗರ್ ಖಂಡ್ರೆಯವರಾಗಲಿ, ಹಾಗೂ ನಮ್ಮ ಆತ್ಮೀಯರಾಗ್ತಕ್ಕಂಥ ಡಿ ಕೆ ಸಿದ್ದರಾಮಯ್ಯ ಅವರಿರಲಿ, ಹಾಗೆ ಚನ್ನಬಸವಣ್ಣ ಬಾತೆಯವರಿರಲಿ, ನಮ್ಮ ಪ್ರಸನ್ನ ಖಂಡ್ರೆಯವ್ರನ್ನೂ ಕೂಡ ಭಾಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಜಗದೀಶ್ ಖಂಡ್ರೆಯವರು ಇದ್ದಾರೆ, ಜಯರಾಜ್ ಪಾತ್ರೆಯವರಿದ್ದಾರೆ, ಅಮಿತ್ ಅಷ್ಟೇಯವರಿದ್ದಾರೆ, ಹಾಗೂ ಎಲ್ಲ ನಮ್ಮ ಬಸವ ವಂಕಿ ಅಣ್ಣವರು ಕೂಡ ಇದ್ದಾರೆ. ಇವರೆಲ್ಲರಿಂದ ಚಂದ್ರಕಾಂತ್ ಪಾಟೀಲ್ ಅವರು, ಪ್ರಕಾಶ್ ಮಾಸರ್ಕರ್ನು ಕೂಡ ನಮಗೆಲ್ಲ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿ ಭಾಳಷ್ಟು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿ ವಿಲಾಸ್ ಬಕ್ಕವ್ರು ಇದ್ದಾರೆ, ಮಹಾಂತೇಶ್ವರ್ ಇದ್ದಾರೆ, ಶಶಿಧರ್ ಕೋಸಂಬಿ ಅವರು ಇದ್ದಾರೆ, ಅದೇ ನಮ್ಮ ಟಿಂಕು ರಾಜಮೋಹನ್ ಇದ್ದಾರೆ, ಕಿರಣ್ ಖಂಡ್ರೆ ಅವರು, ಅವ್ರು ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಇರ್ತಾರೆ ಅವರು. ಈಗ ಅವ್ರಿಂದ ನಾವು ಬಸವ ಜಯಂತಿದಾಗ ಎಲ್ಲಕ್ಕಿಂತ ಮೇನ್ ಕಿರಣ್ ಖಂಡ್ರೆ ಅವ್ರದ್ದು ಅವ್ರು ಮೊದಲು ಹಿಡಿದ್ರೆ ಮಾಡ್ಲಿಕ್ಕೆ ಯಾವುದೇ ಕಾರ್ಯಕ್ರಮ ಇದ್ದರೂ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಕಿರಣ್ ಖಂಡ್ರೆ ಅವ್ರನ್ನೂ ಕೂಡ ಕಾರಣ ಇದ್ದಾರೆ. ಹಾಗೂ ಎಲ್ಲ ಪತ್ರಿಕಾ ಬಾಂಧವರು, ವಿಶ್ವ ಈಗ ಅಪ್ಪಾಜಿ ಹೇಳಿದಾಗೆ ವಿಜೃಂಭಣೆಯಿಂದ ಆಗಬೇಕು. ಈ ದೇಶದಲ್ಲಿ ಏನದ ಜನ ಏನದ ನಮ್ಮ ದೇಶ ಕಡೆ ನೋಡ್ತಕ್ಕಂಥ ಒಳ್ಳೆ ಕೆಲಸ ಆಗ್ತಾ ಇದೆ. ಅಪ್ಪರು ಹೇಳಿದಂಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ವಿಶ್ವಗುರು ಬಸವಣ್ಣನವರ ಜಯಂತಿ ಉತ್ಸವ ಇವತ್ತು ಪಾರ್ಲಿಮೆಂಟ್ದಾಗಿದ್ದು ಬಹಳ ಹರ್ಷ ಏನಿದೆ ಇವತ್ತು ತಂದಿದೆ. ಅದೇ ರೀತಿ ಭಾಲ್ಕಿಯಲ್ಲೂ ಕೂಡ ನಾನು ಅಧ್ಯಕ್ಷ ಅಂತ ಹೇಳ್ತಾ ಇಲ್ಲ, ನಾನು ನಾವೆಲ್ಲ ಅಣ್ತಮ್ಮರ ಭಾವನೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಾ ಅಧ್ಯಕ್ಷನಾದ ಈ ಸರಿ ನಾನು ಇರ್ತೇನೆ, ಮುಂದೆ ಏನದ ಮತ್ತೊಬ್ರು ಇರ್ತಾರೆ, ಆದ್ರೆ ಕಾರ್ಯಕ್ರಮ ಯಶಸ್ವಿ ಆಗ್ತಕ್ಕಂಥ ಕೆಲಸ ಆಗಬೇಕು. ನಾನು ಪೂಜ್ಯ ಅಪ್ಪಾಜಿಯವರು, ನಾನು ಮನೆ ಕೆಲಸ ನಡೀತಾ ಇದೆ ನಂದು, ಆದ್ರೂ ಕೂಡ ನನಗೆ ನನಗೆ ಈ ಸರಿ ಇದು ಇದ್ದಿಲ್ಲ. ಆದ್ರೂ ಅಪ್ಪಾಜಿಯವ್ರು ಇದ್ದ ನಂತರ ನಾನು ಇದು ಮಾಡ್ಲಿಕ್ಕಾಗಲ್ಲ. ಅದು ಎಲ್ಲರಿಂದ ಆತ್ಮೀಯ ಸಹೋದರ ಎಲ್ಲರೂ ನೀವು ಆಗಿ ಮಾಡಾರ ಅಂತ ಹೇಳಿ ಕಡೆ ಇದು ನಾನು ಅಧ್ಯಕ್ಷ ಅಲ್ಲ, ತಾವೆಲ್ಲ ಅಧ್ಯಕ್ಷ ಇದ್ರಿ. ನಾನು ವಿಶೇಷವಾಗಿ ಪತ್ರಿಕಾ ಬಾಂಧವರಿಗೆ, ನಾನು ಭಾಲ್ಕಿ ತಾಲೂಕಿನಲ್ಲಿ ಎಲ್ಲ ಸಮುದಾಯ ಇವತ್ತೇನದ ನಮ್ಮ ಭಾಲ್ಕಿಯಲ್ಲಿ ಇರ್ತಕ್ಕಂಥ ನಾವು ಇವತ್ತೇನದ ವೀರಶೈವ ಲಿಂಗಾಯತ ಸಮಾಜ, ಲಿಂಗಾಯತ ಸಮಾಜ ಏನದ ಒಂದಿದ್ರ ಭಾಳಷ್ಟು ಸಣ್ಣ ಸಮಾಜಗಳೇನದ ನಾವು ಒಂದಾಗಿ ಕೆಲಸ ಮಾಡಿದ್ರೆ ಅವ್ರಿಗೆ ಏನದ ಒಳ್ಳೆ ದಾರಿ ತೋರಿಸ್ತಕ್ಕಂಥ ಕೆಲಸ ಯಾರ್ದಾದ್ರು ನೋಡಿದ್ರೆ ನಾವು ಲಿಂಗಾಯತ ಸಮಾಜ ಅವ್ರು ವೀರಶೈವ ಲಿಂಗಾಯತದಿಂದ ಏನಾಗ್ತದ. ಇದು ಭಾಳ ಭಾಳ ಏನದ ಎಲ್ಲಿ ಲಿಂಗಾಯತ ಸಮಾಜ ಗಟ್ಟಿ ಇರ್ತದ ಅಲ್ಲಿ ಏನದ ಸಣ್ಣ ಸಣ್ಣ ಸಮಾಜ ಒಳ್ಳೆ ರೀತಿಯಿಂದ ಬದುಕಂತ ವ್ಯವಸ್ಥೆ ಆಗ್ತದ. ಅದೇ ರೀತಿ ನಾವು ಭಾಲ್ಕಿಯಲ್ಲೂ ಕೂಡ ಒಳ್ಳೆ ರೀತಿಯಿಂದ ನಾವು ಅಣ್ತಮ್ಮರ ಭಾವನೆಯಿಂದ ಯಶಸ್ವಿಯಾಗಿ ನಾವು ಬಸವ ಜಯಂತಿ ಮಾಡೋಣ, ನಿಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಸಮರ್ಪಣೆ.
ಮತ್ತೆ ವಿಶೇಷವಾಗಿ ಪತ್ರಿಕಾ ಬಾಂಧವರಿಗೆ ಬಸವ ಜಯಂತಿ ದಿವಸ ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಪ್ರಸಾದ, ರಾತ್ರಿಗೆ ನಮ್ಮ ಕಾರ್ಯಕ್ರಮ ಮುಗಿಯೋ ತನಕ ಅಂತ ಪ್ರಸಾದ ವ್ಯವಸ್ಥೆ ಬಸವ ಚೌಕದಲ್ಲಿ ಮಾಡ್ತಾ ಇದ್ದಾರೆ.
ಬಸವ ಸ್ವಾಮಿ.
ಬಸವ ಸಮಿತಿ ವತಿಯಿಂದ,
ಬಸವ ಸ್ವಾಮಿ.
ಬಸವ ಜಯಂತಿ ಉತ್ಸವ ಸಮಿತಿ.
ಇವತ್ತು ವಿಶ್ವಗುರು ಬಸವಣ್ಣನವರ ಏಳ್ನೂರ ಎಪ್ಪತ್ನಾಲ್ಕನೇ ಜಯಂತಿ ಉತ್ಸವ ನಿಮಿತ್ತವಾಗಿ ಇವತ್ತು ತಾವು ಪರಮ ಪೂಜ್ಯರಾದಂಥ ಬಸವಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಇವತ್ತು ಆಗಮಿಸಿದಂಥ ಎಲ್ಲ ನಮ್ಮ ಪತ್ರಿಕಾ ಬಾಂಧವರೇ ಹಾಗೂ ಈ ಬಸವ ಸಮಿತಿಯ ಬಸವ ಸಮಿತಿಯ ಶರಣು ಖಂಡ್ರೆಯವರೇ, ಅಮಿತ್ ಅಷ್ಟರೆಯವರೇ ಹಾಗೂ ಜಗದೀಶ್ ಖಂಡ್ರೆಯವರೇ, ಬಸವ ಪಾತ್ರೆಯವರೇ, ಪ್ರಕಾಶ್ ಮನಸೆಟ್ಟಿಯವರೇ, ಮಹಾಂತೇಶ್ ಅವರೇ, ಚಂದ್ರಕಾಂತ್ ಪಾಟೀಲ್ ಅವರೇ ಹಾಗೂ ಸಂತೋಷ್ ಹಡಪದವರೇ, ರಮ್ಯವರೇ ಹಾಗೂ ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ ಬಸವರಾಜ ಲಂಕೆಯವರೇ ಹಾಗೂ ಎಲ್ಲ ಆಗಮಿಸಿದಂಥ ಎಲ್ಲ ಶರಣ ಬಂಧುಗಳೇ, ಶರಣರೇ ಹಾಗೂ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಿ ಪತ್ರಿಕಾಗೋಷ್ಠಿ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಶರಣ ಶರಣ.
ವಿಶೇಷವಾಗಿ ನಂದು ಅಕ್ಕವ್ರ ಅಕ್ಕನ ಬಳಗ ಮತ್ತು ನಮ್ದು ಸುನೀತ ಎಲ್ಲರದಾಗ ಉಪಯೋಗ ಅಕ್ಕವರು ಇಬ್ರು ಇರ್ತಾರೆ. ಅದಕ್ಕೆ ದಯಮಾಡಿ ಕ್ಷಮಿಸ್ರಿ, ನಮ್ಮಿಂದ ಅಲ್ಲ ಅದು ನಿಮ್ಮಿಂದ.
ಶರಣ್ರೆ, ಪಾಂಪ್ಲೆಟ್ ಬಿಡುಗಡೆ ಎಲ್ಲರ ಕೈದಾಗ.
ಇದು ಬಿಡುಗಡೆ ಮಾಡಿ.
ಬಾಬಣ್ಣ ತಡೆ ಪಾಂಪ್ಲೆಟ್.
ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ದಲಿತೋ ಉದ್ಧಾರಕ ಬಸವಣ್ಣನವರಿಗೆ, ಇಷ್ಟಲಿಂಗ ಜನಕ ಬಸವಣ್ಣನವರಿಗೆ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರಿಗೆ. ಒಂದೇ ನಿಮಿಷ. ಈಗ ಈಗೇನ್ ನೀವೆಲ್ಲರೂ.